ಸರ್ವಜ್ಞ ಹೇಳಿದ ವೈದ್ಯಪದ್ಧತಿಆಹಾರಕ್ರಮಆರೋಗ್ಯಆಹಾರಒಮ್ಮೆಯುಂಡವತ್ಯಾಗಿಈಮ್ಮೆಉಂಡವಭೋಗಿಬಿಮ್ಮೆಗುಂಡವನೆರೆರೋಗಿಯೋಗಿತಾಸುಮ್ಮನಿರುತಿಹನು ಸರ್ವಜ್ಞ. ಅಮೃತವು ಅತಿಯಾದೊಡೆ ಅಜೀರ್ಣವಾಗಬಲ್ಲುದು ಎಂಬ ಗಾದೆಯಂತೆ ನಾಲಿಗೆಯ ರುಚಿಯಂತೆ ತಿನ್ನಲು ಪ್ರಾರಂಭವಾದರೆ ಪರಾಗತಿಯಾಗದಿರದು. ನಾವು ಜೀವಿಸುವುದಕ್ಕೆ ಆಹಾರವಾಗಿದೆ ವಿನಃ ಆಹಾರಕ್ಕಾಗಿ ನಾವು ಜೀವಿಸಿಲ್ಲ. ನಾಲಿಗೆಯ ರುಚಿಗೆ ಪ್ರೇರಿತನಾಗಿ ಕಂಡ ಕಂಡ ಹಾಗೆ ತಿಂದು ಅನಾರೋಗ್ಯಕ್ಕೆ ಈಡಾಗಬಾರದು. ಉಂಡು ಉಪವಾಸಿಯಂತೆ ಸಮರ್ಥ ಬಾಳು ನಮ್ಮದಾಗಬೇಕು. ಆತ್ಮೋದ್ಧಾರದಿಂದ ಜೀವಿಸುವ ಗುರಿ ನಮ್ಮದಾಗಬೇಕು. ಅಂತೆಯೇ ಹನ್ನೆರಡನೇ ಶತಮಾನದ ಶರಣರು ತಿನ್ನುವ ಅನ್ನವನ್ನು ಪ್ರಸಾದವೆಂದು ನುಡಿದಿದ್ದಾರೆ. ಪ್ರಸಾದ ಸೇವಿಸಬೇಕಾದವನು ಶ್ರದ್ಧಾ ಭಕ್ತಿಯಿಂದ ಅದನ್ನು ತಕ್ಕ ಮಟ್ಟಿಗೆ ಸೇವಿಸಬೇಕಾಗುವುದು. ಉಚಿತ ಅನ್ನವನ್ನು ಉಣ್ಣುವುದು ಸೊಕ್ಕುವುದಕ್ಕಾಗಿ ಅಲ್ಲ, ಸಂರಕ್ಷಣೆಗಾಗಿ. ರುಚಿಯಾದ ಪದಾರ್ಥವೆಂದು ಮೈಮರೆತು ತಿಂದರೆ ರೋಗ ಮೃತ್ಯುವಿನ ಸಮೀಪಕ್ಕೆ ಕರೆದೊಯ್ಯುತ್ತದೆ. ನಾವು ಶತವರ್ಷ ಕಾಲ ಮೃತ್ಯುವಿನಿಂದ ದೂರಾಗಬೇಕಾದರೆ ನಾಲಿಗೆಯ ರುಚಿಯನ್ನು ಕಟ್ಟಲೇಬೇಕು. ಹೀಗೆ ನಾಲಿಗೆಯ ರುಚಿಯನ್ನು ಕಟ್ಟಿದರೆ ಯಮಕಾಲ ನಮ್ಮಿಂದ ದೂರಾಗಿ ನಿಲ್ಲಬಲ್ಲನಲ್ಲದೆ ಜಗದ ಆನಂದ ಬಹುದಿನಗಳವರೆಗೆ ಸವಿಯಬಹುದು. ಆಯುರಾರೋಗ್ಯದಿಂದಿರಬೇಕಾದರೆ ಆಹಾರವನ್ನು ತೆಗೆದುಕೊಳ್ಳಬೇಕಾದರೆ ಕ್ರಮ ವಿವರಣೆಯನ್ನು ಸಹ ಸರ್ವಜ್ಞರು ಹೇಳದೆ ಬಿಟ್ಟಿಲ್ಲವೆಂದ ಮೇಲೆ ದೇಹಕ್ಕೆ ಯಾವ ಥರದ ಯಾವ ಆಹಾರ ಪದಾರ್ಥಗಳ ಅವಶ್ಯಕತೆ ಇದೆ ಎಂಬ ವೈದ್ಯಕೀಯ ಜ್ಞಾನವೂ ಕೂಡ ಅವರಿಗೆ ಆ ಕಾಲದಲ್ಲಿ ಗೊತ್ತಿತ್ತೆಂದು ತೋರುತ್ತದೆ. ಅಂದರೆ ಜೀವನ ಸತ್ವಗಳ ಕಲ್ಪನೆ ಕೂಡ ಅವರಿಗೆ ಗೊತ್ತಿರಲು ಸಾಕು. ಅಕ್ಕಿ, ಜೋಳ, ಗೋಧಿ, ನವಣೆ, ರಾಗಿ ಮೊದಲಾದವುಗಳನ್ನು ತಿನ್ನು ಉಣ್ಣುವುದರಿಂದ ಮಾನವ ಮಾನವನ ದೇಹದ ಮೇಲಾಗುವ ಪರಿಣಾಮವನ್ನು ಕುರಿತು ಬಹುಮಾರ್ಮಿಕವಾಗಿ ಬೇರೊಂದು ವಚನದಲ್ಲಿ ಹೇಳಿದ್ದಾರೆ. ಸಕಲ ಪಾನಕಗಳಲ್ಲೂ ಮಜ್ಜಿಗೆಯು ಬಹುಶ್ರೇಷ್ಠವೆಂದು ಅವರ ಅಭಿಮತ. ದಿನಕ್ಕೊಂದು ಬಾರಿ ಉಂಡವ ಆರೋಗ್ಯ ಹೇಗಿರುವುದು, ಎರಡು ಬಾರಿ ಉಂಡವನ ಆರೋಗ್ಯ ಹೇಗಿರುವುದು ಹಾಗೂ ಕೂಳಬಕ್ಕನ ಆರೋಗ್ಯದ ಗತಿಯೇನು ಎಂಬ ವೈದ್ಯಕೀಯ ಪರಿಜ್ಞಾನವನ್ನು ಕೂಡ ಸರ್ವಜ್ಞ ಕವಿಯು ಹೊಂದಿದ್ದರೆನ್ನಲು ಮೇಲ್ಕಾಣಿಸಿದ ವಚನವೇ ಸಾಕ್ಷಿ. ದೇಹದ ಆರೋಗ್ಯವು ಚೆನ್ನಾಗಿ ಉಳಿಯಬೇಕಾದರೆ ಆಹಾರ ಪದ್ಧತಿಯು ನಿಯಮಿತವನ್ನು ಪಾಲಿಸಬೇಕೆಂಬ ಅತಿ ಮಹತ್ವದ ಮಾತನ್ನು ಜನಕೋಟಿಗೆ ಸರ್ವಜ್ಞ ಮೂರ್ತಿಯು ವಚನಗಳ ಮೂಲಕ ಅರುಹಿದ್ದಾರೆ. ಅಂತೆಯೇ ಅವರು ವೈದ್ಯರ ವೈದ್ಯನೆಂದು ಜನತೆಯ ಒಪ್ಪತಕ್ಕ ಮಾತಾಗಿದೆ. ಊಟ ಬಲ್ಲವನಿಗೆ ರೋಗವಿಲ್ಲ ಎಂದು ಅರಿತು ನಿರೋಗಿಗಳಾಗಿ ಜೀವಿಸಲು ನಾವು ಸರ್ವಜ್ಞರು ಹಾಕಿಕೊಟ್ಟ ಆಹಾರ ಪದ್ಧತಿಯಂತೆ ಮಾರ್ಗದಲ್ಲಿಯೇ ಸಾಗಬೇಕಾಗುತ್ತದೆ. ಆಹಾರ, ಆರೋಗ್ಯ ಇವುಗಳ ಸರಿಯಾದ ತಿಳುವಳಿಕೆ ಮನುಷ್ಯನಿಗೆ ಬೇಕು. ಅವಿವೇಕಿತನ ಅಥವಾ ಅಜಾಗರೂಕತೆಯಿಂದ ರೋಗ ಉಂಟಾಗುವುದು. ಇದಕ್ಕೆ ಚಿಕಿತ್ಸೆ ಯಾವುದೆಂದರೆ ವಿವೇಕತನ ಅಥವಾ ಜಾಗರೂಕತೆಯಿಂದಿರುವುದು. ಉಪಾಧ್ಯಾಯನು ವೈದ್ಯನಿಗಿಂತ ಶ್ರೇಷ್ಠ. ಯಾಕೆಂದರೆ ಮಕ್ಕಳಿಗೆ ಜ್ಞಾನ ವಿಜ್ಞಾನವನ್ನು ಬೋಧಿಸುವುದರ ಮೂಲಕ ಉಪಾಧ್ಯಾಯನು ರೋಗ ರುಜಿನಗಳನ್ನು ಬಾರದಂತೆ ತಡೆಗಟ್ಟಬಲ್ಲವನು. ವೈದ್ಯನಾದವನು ರೋಗ ಬಂದ ನಂತರ ಚಿಕಿತ್ಸೆ ಮಾಡುವನು. ಇದು ಮಹತ್ವದ್ದಲ್ಲ. ಕಾಯಿಲೆಯು ಬಾರದಂತೆ ಮುಂಜಾಗರೂಕತೆಯಿಂದ ಮುಂಜಾಗರೂಕತೆಯನ್ನು ವಹಿಸುವುದು, ಜಾಗೃತರಾಗಿರುವಂತೆ ತಿಳುವಳಿಕೆ ಹೊಂದಿರುವುದು ಮಹತ್ವದ್ದಾಗಿದೆ. ಆರೋಗ್ಯ ಮತ್ತು ಆಹಾರದ ಬಗ್ಗೆ ನಾವುಗಳು ಜಾಗರೂಕರಾಗಿದ್ದಲ್ಲಿ ಔಷಧಿಯ ಅಗತ್ಯವೇ ಬೀಳಲಾರದು. ದುರಾಶೆಯೇ ದುಃಖಕ್ಕೆ ಮೂಲ ಎಂಬಂತೆ ನಾಲಿಗೆಯ ಚಪಲತೆಯೇ ಎಲ್ಲ ಆರೋಗ್ಯಗಳಿಗೆ ಕಾರಣ. ಆದ ಕಾರಣ ನಮ್ಮ ಆಹಾರ ವಿಹಾರ ಸರಿಯಾಗಿದ್ದರೆ ಯಾವ ರೋಗಕ್ಕೂ ಅವಕಾಶ ಸಿಗುವುದಿಲ್ಲ. ಆರೋಗ್ಯ ರಕ್ಷಣೆಯಾಗಿ, ಆಯುಷ್ಯದ ಪುಷ್ಟಿಯಾಗಿ, ಜೀವನದ ಸಫಲತೆ ಲಭಿಸುವುದು ಎಲ್ಲ ಭಾಗಗಳಲ್ಲಿಯೂ ಮಾನವನಿಗೆ ಆರೋಗ್ಯ ಭಾಗ್ಯವೇ ಪರಮಶ್ರೇಷ್ಠವಾದದ್ದು. ನಮ್ಮ ಜೀವಂತ ದೇಹದ ಒಳಗಿನ ಚೈತನ್ಯ ನಮ್ಮ ನಿಜವಾದ ಔಷಧಿಯಾಗಿರುವುದು. ನಾವು ದಿನಾಲು ತೆಗೆದುಕೊಳ್ಳುವ ಆಹಾರವೇ ನಮ್ಮ ಔಷಧಿಯಾಗಬೇಕು. ನಮ್ಮ ಅಡಿಗೆಯ ಮನೆಯು ನಮ್ಮ ಔಷಧಿ ಪೆಟ್ಟಿಗೆಯಾಗಬೇಕು. ನಮ್ಮ ಆಹಾರ ತಯಾರಿಸತಕ್ಕವರು ನಮ್ಮ ಆರೋಗ್ಯ ಮಂತ್ರಿಗಳಾಗಿರಬೇಕು. ಕೆಟ್ಟ ನಡತೆಯು ನಮ್ಮ ದೇಹದ ಮೇಲೆ ಮಾನಸಿಕ ರೋಗಗಳ ಕಾರಣವಾಗಿರುವಾಗ ಅದಕ್ಕೆ ಒಳ್ಳೆಯ ನಡತೆಯೇ ಪ್ರಕೃತಿ ಚಿಕಿತ್ಸೆಯಾಗಬಲ್ಲದು. ಇದರ ಹೊರತು ಉಳಿದವು ಹಾನಿಕಾರಕವು. ಹಣ ಕೊಟ್ಟ ಶೀಶೆಗಳಲ್ಲಿ ತುಂಬಿಕೊಂಡು ಬರುವ ಔಷಧಿಯಿಂದ ಒಳ್ಳೆಯ ನಡತೆಯನ್ನು ಕೊಳ್ಳಲು ಬರುವುದಿಲ್ಲ. ಸದಾಚಾರ ಸನ್ನಡತೆಯು ಸಜ್ಜನರ ಸಹವಾಸದಿಂದ ಸಹಜವಾಗಿಯೇ ಲಭಿಸುವಂತಾಗಿರುತ್ತದೆ. ಸಜ್ಜನರೆಲ್ಲ ಒಳ್ಳೆಯ ಆಹಾರವನ್ನೇ ಸೇವಿಸಿ ಯಾವಾಗಲೂ ಅವರು ಆರೋಗ್ಯವಂತರಾಗಿ ನಮ್ಮ ದೇಹ ಮತ್ತು ಮನಸ್ಸಿನ ಆರೋಗ್ಯ ಸಂಪತ್ತಿನ ರಕ್ಷಣೆ ಮಾಡಿ ದೀರ್ಘಾಯುಷಿಗಳಾಗಿ ಜೀವನದ ಸದುಪಯೋಗವನ್ನು ಮಾಡಿಕೊಳ್ಳುವರು. ಆದುದರಿಂದ ಆರೋಗ್ಯ ಮತ್ತು ಆಹಾರದ ಕಡೆ ನಮ್ಮ ದೃಷ್ಟಿ ಸಂಪೂರ್ಣವಾಗಿರಬೇಕು.
ಸರ್ವಜ್ಞರು ಘೋಷಿಸಿದ ಜೀವನದ ಮೌಲ್ಯಗಳು. ಆಚಾರವೇ ಆರೋಗ್ಯ ಭಾಗ್ಯ ಸ್ವರ್ಗ, ಅನಾಚಾರವೇ ಆರೋಗ್ಯದ ನಾಶಕ ನರಕ. ಆದುದರಿಂದಲೇ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದದಿಂದ ಪ್ರಸನ್ನತೆಯುಂಟಾಗುತ್ತದೆ, ತೇಜಸ್ವಿಯಾಗುತ್ತಾನೆ. ಹೊಟ್ಟೆಯ ತುಂಬುವ ಅನ್ನದಂತೆ ಆತನ ಮನ ಬುದ್ಧಿ ಬೆಳೆಯುತ್ತದೆ. ನಮ್ಮ ಕವಿ ಸರ್ವಜ್ಞ ಮೂರ್ತಿಯು ಅನ್ನ ಆಹಾರದ ವಿಚಾರದಲ್ಲಿ ಎಷ್ಟೊಂದು ಜಾಗರೂಕರಾಗಿರಬೇಕೆಂದು ಹೇಳಿ ಮಹದುಪಕಾರ ಮಾಡಿವರು. ನಾವು ಸ್ವೀಕರಿಸುವ ಆಹಾರದ ಗುಣಧರ್ಮಗಳನ್ನು ಅನುಸರಿಸಿಯೇ ನಮ್ಮ ಮನಸ್ಸಿನ ವಿಕೃತಿ ಸಂಸ್ಕೃತಿಗಳು ಉಂಟಾಗುವುವು. ಮದ್ಯ ಮಾಂಸಾದಿಗಳನ್ನು ಸೇವಿಸುವುದರಿಂದ ದೇಹ ಕೊಬ್ಬಬಹುದು, ಪಾಶವೀಯ ಬಲ ಬರಬಹುದು. ಆದರೆ ಆತ್ಮಶಕ್ತಿ ಆತ್ಮಶಕ್ತಿ ಅಂತಃಕರಣಗಳು ಕುಗ್ಗುವು. ರಾಜಸ ತಾಮಸ ಪ್ರವೃತ್ತಿಗಳು ಬಲಗೊಳ್ಳುವುವು. ನಾವು ಪರೋಪಕಾರಿಗಳಾಗಿ ಧಾರ್ಮಿಕ ಜೀವನ ನಡೆಸಲು ಸಾತ್ವಿಕ ಆಹಾರ ಸೇವಿಸುವುದು ಅವಶ್ಯವಿದೆ. ಶರೀರ ಮನಸ್ಸುಗಳಿಗೆ ಹಿತಕರವಾದ ಶುಚಿಯಾದ ಆಹಾರವನ್ನು ಭಗವಂತನಿಗೆ ಅರ್ಪಿಸಿ ನಿಯಮಿತ ವೇಳೆಯಲ್ಲಿ ಪ್ರಸಾದವೆಂದು ಪರಿಗ್ರಹಿಸುವುದು ಸಾತ್ವಿಕ ಭೋಜನವಾಗುವುದು. ಆದ್ದರಿಂದ ನಮ್ಮ ಶರೀರ ಮನಸ್ಸು ಪುನೀತವಾಗುವುದು. ಉಂಡು ಕೆಂಡವ ಕಾಸಿ ಉಂಡು ಶತಪಥ ನಡೆದು ಉಂಡೆಡದ ಮಗ್ಗು ಲಲ್ಲಿ ಮಲಗಿ ವೈದ್ಯನ ಭಂಡಾಟವಿಲ್ಲ ಸರ್ವಜ್ಞ. ಉಂಡು ನೂರಡಿ ಎಣಸಿ ಕೆಂಡಕ್ಕೆ ಕೈಕಾಸಿ ಗಂಡು ಮೇಲಾಗಿ ಮಲಗಿದನು ವೈದ್ಯನ ಮಿಂಡ ಕಾಣಯ್ಯ ಸರ್ವಜ್ಞ. ಹಸಿಯದಿರೆ ಕಡುಗೈದು ಬಿಸಿನೀರ ಕುಡಿಯುವುದು ಹಸಿವಕ್ಕು ಸಿಕ್ಕ ಮಲವಕ್ಕು ದೇಹವದು ಸಸಿನೆಯಾಗಿಹದು ಸರ್ವಜ್ಞ. ಹಸಿವಿಲ್ಲದುಣಬೇಡ ಹಸಿದು ಮತ್ತಿರಬೇಡ ಬಿಸಿ ಮಾಡಿ ತಂಗುಳುಣಬೇಡ ವೈದ್ಯನ ಗಸಣೆಯೇ ಬೇಡ ಸರ್ವಜ್ಞ. ಹಸಿಯದಿರೆ ಉಣಬೇಡ ಹಸಿದು ಮತ್ತಿರಬೇಡ ಬಿಸಿಬೇಡ ತಂಗುಳುಣಬೇಡ ವೈದ್ಯನಂ ಬೆಸಸಲೇ ಬೇಡ ಸರ್ವಜ್ಞ. ಒಚ್ಚೊತ್ತು ಉಂಬುವುದು ಕಿಚ್ಚ ತಾ ಕಾಯುವುದು ಬೆಚ್ಚನಾಠಾವಿ ಲೊರಗಿದರೆ ವೈದ್ಯನ ಕಿಚ್ಚಲಿ ಕೆಂದ ಸರ್ವಜ್ಞ. ನಾಲಿಗೆಯ ಕೀಲವನು ಶೀಲದಲಿ ತಾನರಿದು ಶೂಲವದು ರುಚಿಯು ಎದುರಿದ ಮುದಿಯಲ್ಲಿ ಬಾಲನಿಂತಿಹನು ಎದುರಿದ ಮುದಿಯಲ್ಲಿ ಬಾಲನಂತಿಹನು ಸರ್ವಜ್ಞ. ನಾಲಿಗೆಯ ಕಟ್ಟಿದನು ಕಾಲನಿಗೆ ದೂರನಹ ನಾಲಿಗೆ ರುಚಿಗಳ ಮೇಲಾಡುತ್ತಿರಿಲವನ ಕಾಲ ಹತ್ತರವು ಸರ್ವಜ್ಞ.
ರುಚಿಗಳನ್ನು ನೆರೆಗಳೆದು ಶುಚಿಗಳಲ್ಲಿ ಮೆರೆವಂಗೆ ಪಚನವದು ಬೆಳಗಿ ಬಲದಿ ಬಾಳುವೆನೆಂಬ ವಚನವಂದಿಹದು ಸರ್ವಜ್ಞ. ಅಕ್ಕಿಯನು ಉಂಬುವನು ಹಕ್ಕಿಯಂತಾಗುವನು, ಸಿಕ್ಕು ರೋಗದಲಿ ರೊಕ್ಕವನು ವೈದ್ಯನಿಗೆ ಇಕ್ಕುತ್ತಲಿರುವನು ಸರ್ವಜ್ಞ. ಜೋಳವನು ತಿಂಬುವನು ತೋಳದಂತಾಗುವನು, ಬೇಳೆ ಬೆಲ್ಲಗಳ ನಂಬುವನು ಬಹುಕಾಲ ಬಾಳನೆಂದರಿಗ ಬಹುಕಾಲ ಬಾಳನೆಂದರಿಗು ಸರ್ವಜ್ಞ. ನವಣೆಯನು ತಿಂಬುವನು ಹವಣಾಗಿ ಇರುತಿಹನು, ಭವಣೆಗಳಿಗವನು ಒಳಬೀಳನೀ ಮಾತು ಠವಣಿಯಲ್ಲೆಂದ ಸರ್ವಜ್ಞ. ರಾಗಿಯನು ಉಂಬುವನು ನಿರೋಗಿ ಎಂದೆನಿಸುವನು, ರಾಗಿಯು ಭೋಗಿಗಳಿಗಲ್ಲ ಬಡವರಿಗಾಗಿ ಬೆಳೆದಿಹದು ಸರ್ವಜ್ಞ. ಒಮ್ಮೆಯುಂಡವ ತ್ಯಾಗಿ ಇಮ್ಮೆಯುಂಡವ ಭೋಗಿ ಬಿಮ್ಮಗುಂಡವನು ನೆರೆರೋಗಿ ಯೋಗಿತಾ ಸುಮ್ಮಗಿರುತಿಹನು ಸರ್ವಜ್ಞ. ಹೆಮ್ಮಿಟಲಿ ಹೆರಕ್ಕೆ ರಮ್ಯದ ರಸದಾಳಿ ಒಮ್ಮಾನ ಧರ್ಮ ಉದಕ ಕಷಾಯದಿಂ ಕೆಮ್ಮೆಲ್ಲ ಕೆಡಗು ಸರ್ವಜ್ಞ. ತಕ್ಕ ಗಿಡದಿಂದ ರುಜೆ ಫಕ್ಕನೆ ಅಡಗಿಹುದು, ತಕ್ಕದ ಗಿಡನ ಕೊಡಲರಿಯದನ ಮಾತ್ರೆ ವೈಕುಂಠ ಯಾತ್ರೆ ಸರ್ವಜ್ಞ. ಕೊಟ್ಟಣವ ಕಟ್ಟುವುದು ಮೊಟ್ಟೆಯನು ಹೊರಿಸುವುದು ಬಿಟ್ಟಿ ಕೂಲಿಗಳ ಮಾಡಿಸುವುದು ಗೇಣು ಹೊಟ್ಟೆ ಕಾಣಯ್ಯ ಸರ್ವಜ್ಞ. ಸಾಲವನು ಮಾಡುವುದು ಹೇಲತ ಬಳಸುವುದು ಕಾಲಿನ ಕೆಳಗೆ ಕೆಡಹುದು ತುತ್ತಿನ ಚೀಲ ನೋಡಯ್ಯ ಸರ್ವಜ್ಞ. ಕುಲವನ್ನು ಕೆಡಿಸುವುದು ಛಲವನ್ನು ಬಿಡಿಸುವುದು ಹೊಲೆಯನ ಮನೆಯ ಹೋಗಿಸುವುದು ಕೂಳಿನ ಬಲವ ನೋಡೆಂದ ಸರ್ವಜ್ಞ. ಕನ್ನವನು ಕೊರಿಸುವುದು ಭಿನ್ನವನು ತರಿಸುವುದು ಬನ್ನದ ಸೆರೆಗೆ ಒಯ್ಯುವುದು ಒಂದು ಸೇರನ್ನ ನೋಡೆಂದ ಸರ್ವಜ್ಞ. ಹೊಟ್ಟೆಯನು ಕಟ್ಟುವುದು ಬಟ್ಟೆಯಲಿ ಬಡಿಸುವುದು ಕಟ್ಟಾಳ ಭಂಗ ಪಡಿಸುವುದು ಗೇಣುದ್ದ ಹೊಟ್ಟೆ ಕಾಣಯ್ಯ ಸರ್ವಜ್ಞ. ಊಟವಿದ್ದರೆ ಆಟ. ಅಟ್ಟಿ ಹರಿದಾಡುವುದು ಬಟ್ಟೆಯಲ್ಲಿ ಮೆರೆಯುವುದು ಹೊಟ್ಟೆ ಹುಣ್ಣಾಗಿ ನಗಿಸುವುದು ಒಂದು ಹಿಡಿ ಹಿಟ್ಟು ಕಾಣಯ್ಯ ಸರ್ವಜ್ಞ.
ಉಗುರ ತಿದ್ದಿಸುವುದು, ಮುಗುಳ ನಗೆ ನಗಿಸುವುದು, ಹಗರಣದ ಮಾತ ನುಡಿಸುವುದು ಬೋನದ ಬಗೆಯನುಂಡೆಂದ ಸರ್ವಜ್ಞ. ಉಕ್ಕುವುದು ಸೊಕ್ಕುವುದು ಕೆಕ್ಕೆನೆ ಕೆಲೆಯುವುದು ರಕ್ಕಸನ ಒಲು ಮದಿಸುವುದು ಒಂದು ಸೆರೆಯಕ್ಕಿ ಯಾಗುಣವು ಸರ್ವಜ್ಞ. ಬಟ್ಟೆಯನು ಉಡಿಸುವುದು ಶೆಟ್ಟಿಯೆಂದೆನಿಸುವುದು ಕಟ್ಟಾಣಿ ಸತಿಯ ಕುಣಿಸುವುದು ತಾಚೋಟು ಹೊಟ್ಟೆ ಕಾಣಯ್ಯ ಸರ್ವಜ್ಞ. ಸಾಂಬ್ರಾಣಿ ಏರುವರೆ ಕೊಂಬೆಯನು ಸೀಳುವರೆ ರಂಭೆಯರ ತೋಳಲೊರಗುವರೆ ಒಡಲಿ ಒಡಲಿಗಿಷ್ಟಂಬಲಿಯ ಬೇಕು ಸರ್ವಜ್ಞ. ಓರೆಯಾಯಿತು ಬಿಲ್ಲು ಜಾರಿ ಹೋಯಿತು ಅಂಬು ಕಿರೆಯ ಸೊಪ್ಪು ತಿಂಬಾಗ ಕಾಮತ ನಾರಾರ ನೆಚ್ಚ ಸರ್ವಜ್ಞ. ಕಾಟಿಯನು ಹಾಕಿದರೆ ಓಟವಿಹುದಾ ರತಿಗೆ ನಾಟಿ ಸೆವ ಬಿಲ್ಲು ಮುರಿದಿಹರೆ ಲೋಕಕ್ಕೆ ಕೊಟ್ಟಲೆಯು ಅಲ್ಲೇ ಸರ್ವಜ್ಞ. ಉಪ್ಪು ಕಾಮನ ಬಿಲ್ಲು ತುಪ್ಪವೈದರಲಂಬು ತುಪ್ಪವೈದಲರಂಬು ಬಪ್ಪ ಭೋಗಗಳು ರತಿಯಾಗಿ ಕೂಳಕಂದರ್ಪ ಕಾಣಯ್ಯ ಸರ್ವಜ್ಞ. ಕೂಳಿಲ್ಲದೆ ಕೆಲಸ ನಡೆಯುವುದು. ನೇತ್ರಗಳು ಕಾಣಿಸವು, ಶ್ರೋತ್ರಗಳು ಕೇಳಿಸವು, ಗಾತ್ರಗಳು ಎದ್ದು ನಡೆಯುವವು ಕೂಳೊಂದು ರಾತ್ರಿ ತಪ್ಪಿದರೆ ಸರ್ವಜ್ಞ. ಅಡಿಗಳೆದ್ದೇಳವು ನುಡಿಗಳು ಕೇಳಿಸವು ಮಡದಿಯರ ಮಾತು ಸೊಗಸದು ಕೂಳೊಂದು ತಡೆದರ ರಗಳಿಗೆ ಸರ್ವಜ್ಞ. ನಿದ್ದೆಗಳು ಬಾರವವು ಬುದ್ಧಿಗಳು ತಿಳಿಯುವವು ಮುದ್ದಿನ ಮಾತು ಸೊಗಸದವು ಬೋನದ ಮುದ್ದೆ ತಪ್ಪಿದರೆ ಸರ್ವಜ್ಞ. ಹಣೆಕಟ್ಟು ಹತ್ತುವುದು ಕಣಕಾಲು ಬತ್ತುವುದು ಅಣಕದ ಮಾತು ಸೊಗಸದು ಕೂಳೊಂದು ಕ್ಷಣವು ತಪ್ಪಿದರೆ ಸರ್ವಜ್ಞ. ಕಣ್ಣುಗಳು ಇಳಿಯುವವು ಬಣ್ಣಗಳು ಅಳಿಯುವವು ಹುಣ್ಣಿಮೆಯ ಹುಣ್ಣಿಮೆಯು ಹೋದ ಶಶಿಯಂತೆ ಅಶನವನು ಉಣ್ಣದವನೊಡಲು ಸರ್ವಜ್ಞ. ಆಳು ಇದ್ದರೆ ಅರಸು ಕೂಳು ಇದ್ದರೆ ಬಿರುಸು ಆಳು ಕೂಳುಗಳ ಮೇಳವಿಲ್ಲದ ಮನೆಯು ಬಾಳುಗೇಡೆಂದ ಸರ್ವಜ್ಞ.
ಕೂಳಿಲ್ಲದವನೊಡಲು ಹಾಳು ಮನೆಯಂತಿಕ್ಕು, ಹೇಳಿದಲೆ ಹೋಗಲು ರುಜೆಗಳಿಂತನು ಒಡೆದು ಹಾಳೆಂತಕ್ಕು ಸರ್ವಜ್ಞ. ಕೂಳು ಹೋಗುವ ತನಕ ಗೂಳಿಯಂತಿರುತಿಕ್ಕು, ಕೂಳು ಹೋಗದ ಮುದಿ ಬರಲು ಮನುಜ ತಾ ಮುಳನಾಯ್ಕು ಸರ್ವಜ್ಞ. ಕೂಳು ಕುತ್ತವೇ ಕುತ್ತ, ಕೂಳು ಮೇಳವೇ ಮೇಳ, ಕೂಳೊಂದು ಗಳಿಗೆ ತಡೆದಿಹರೆ ಪಾತರದ ಮೇಳ ಮುರಿದಂತೆ ಸರ್ವಜ್ಞ. ತುತ್ತು ತುತ್ತಿಗೆ ಹೊಟ್ಟೆ ತಿತ್ತಿಯಂತಾಗುವುದು, ತುತ್ತು ಅರಗಳಿಗೆ ತಡೆದಿಹರೆ ಹೆಡೆಹಾವು ಹುತ್ತ ಬಿಟ್ಟಂತೆ ಸರ್ವಜ್ಞ. ಎತ್ತ ಹೋದರೂ ಒಂದು ತುತ್ತು ಕಟ್ಟಿರಬೇಕು, ತುತ್ತೊಂದು ಗಳಿಗೆ ತಡೆದಿಹರೆ ಕೈ ಹಿಡಿದು ಎತ್ತಬೇಕೆಂದ ಸರ್ವಜ್ಞ. ತಿತ್ತಿ ಹೊಟ್ಟೆಗೆ ಒಂದು ತುತ್ತು ತಾ ಹಾಕುವುದು, ತುತ್ತೆಂಬ ಶಿವನ ಬಿಟ್ಟಿಹರೆ ಸುಡುಗಾಡಿಗೆತ್ತಬೇಕೆಂದ ಸರ್ವಜ್ಞ. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ, ಅನ್ನವಿರುವ ತನಕ ಪ್ರಾಣವೀ ಜಗದೊಳಗೆ, ಅನ್ನವೇ ದೈವ ಸರ್ವಜ್ಞ. ಒಮ್ಮೆಯುಂಡವ ತ್ಯಾಗಿ ಇಮ್ಮೆಯುಂಡವ ಭೋಗಿ ಬಿಮ್ಮಗುಂಡವನೆರೆರೋಗಿಯೋಗಿತಾಸುಮ್ಮನಿರುತಿಹನು ಸರ್ವಜ್ಞ. ಅಮೃತವು ಅತಿಯಾದಡೆ ಅಜೀರ್ಣವಾಗಬಲ್ಲದು ಎಂಬ ಗಾದೆಯಂತೆ ನಾಲಿಗೆಯ ರುಚಿಯಂತೆ ತಿನ್ನಲು ಪ್ರಾರಂಭವಾದರೆ ಪರಾಗತಿಯಾಗದಿರದು. ನಾವು ಜೀವಿಸುವುದಕ್ಕೆ ಆಹಾರವಾಗಿದೆ ವಿನಃ ಆಹಾರಕ್ಕಾಗಿ ನಾವು ಜೀವಿಸಿಲ್ಲ. ನಾಲಿಗೆಯ ರುಚಿಗೆ ಪ್ರೇರಿತನಾಗಿ ಕಂಡ ಕಂಡ ಹಾಗೆ ತಿಂದು ಅನಾರೋಗ್ಯಕ್ಕೆ ಈಡಾಗಬಾರದು. ಉಂಡು ಉಪವಾಸಿಯಂತೆ ಸಮರ್ಥ ಬಾಳು ನಮ್ಮದಾಗಬೇಕು. ಆತ್ಮೋದ್ಧಾರದಿಂದ ಜೀವಿಸುವ ಗುರಿ ನಮ್ಮದಾಗಬೇಕು. ಅಂತೆಯೇ ಹನ್ನೆರಡನೇ ಶತಮಾನದ ಶರಣರು ತಿನ್ನುವ ಅನ್ನವನ್ನು ಪ್ರಸಾದವೆಂದು ನುಡಿದಿದ್ದಾರೆ. ಪ್ರಸಾದ ಸೇವಿಸಬೇಕಾದವನು ಶ್ರದ್ಧಾ ಭಕ್ತಿಯಿಂದ ಅದನ್ನು ತಕ್ಕ ಮಟ್ಟಿಗೆ ಸೇವಿಸಬೇಕಾಗುವುದು. ಉಚಿತ ಅನ್ನವನ್ನು ಉಣ್ಣುವುದು ಸಕ್ಕುವುದಕ್ಕಾಗಿ ಅಲ್ಲ, ಸಂರಕ್ಷಣೆಗಾಗಿ. ರುಚಿಯಾದ ಪದಾರ್ಥವೆಂದು ಮೈಮರೆತು ತಿಂದರೆ ರೋಗ ಮೃತ್ಯುವಿನ ಸಮೀಪ ಕರೆದೊಯ್ಯುತ್ತದೆ. ನಾವು ಶತವರ್ಷ ಕಾಲ ಮೃತ್ಯುವಿನಿಂದ ದೂರಾಗಬೇಕಾದರೆ ನಾಲಿಗೆಯ ರುಚಿಯನ್ನು ಕಟ್ಟಲೇಬೇಕು. ಹೀಗೆ ನಾಲಿಗೆಯ ರುಚಿಯನ್ನು ಕಟ್ಟಿದಲ್ಲಿ ಯಮಕಾಲ ನಮ್ಮಿಂದ ದೂರಾಗಿ ನಿಲ್ಲಬಲ್ಲನಲ್ಲದೆ ಜಗದ ಆನಂದ ಬಹು ದಿನಗಳವರೆಗೆ ಸವಿಯಬಹುದು.
ಆಯುರಾರೋಗ್ಯದಿಂದಿರಬೇಕಾದರೆ ಆಹಾರವನ್ನು ತೆಗೆದುಕೊಳ್ಳಬೇಕಾದ ಕ್ರಮ ವಿವರಣೆಯನ್ನು ಸಹ ಸರ್ವಜ್ಞರು ಹೇಳದೆ ಬಿಟ್ಟಿಲ್ಲವೆಂದ ಮೇಲೆ ದೇಹಕ್ಕೆ ಯಾವ ತರಹದ ಯಾವ ಆಹಾರ ಪದಾರ್ಥಗಳ ಅವಶ್ಯಕತೆ ಇದೆ ಎಂಬ ವೈದ್ಯಕೀಯ ಜ್ಞಾನವೂ ಕೂಡ ಅವರಿಗೆ ಆ ಕಾಲದಲ್ಲಿ ಗೊತ್ತಿತ್ತೆಂದು ತೋರುತ್ತದೆ. ಅಂದರೆ ಜೀವನ ಸತ್ವಗಳ ಕಲ್ಪನೆ ಕೂಡ ಅವರಿಗೆ ಗೊತ್ತಿರಲು ಸಾಕು. ಅಕ್ಕಿ, ಜೋಳ, ಗೋಧಿ, ನವಣೆ, ರಾಗಿ ಮೊದಲಾದವುಗಳನ್ನು ತಿನ್ನುಣುವುದರಿಂದ ಮಾನವನ ದೇಹದ ಮೇಲಾಗುವ ಪರಿಣಾಮವನ್ನು ಕುರಿತು ಬಹುಮಾರ್ಮಿಕವಾಗಿ ಬೇರೊಂದು ವಚನದಲ್ಲೂ ಹೇಳಿದ್ದಾರೆ. ಸಕಲ ಪಾನಕಗಳಲ್ಲೂ ಮಜ್ಜಿಗೆಯು ಬಹುಶ್ರೇಷ್ಠವೆಂದು ಅವರ ಅಭಿಮತ. ದಿನಕ್ಕೊಂದು ಬಾರಿ ಉಂಡವ ಆರೋಗ್ಯ ಹೇಗಿರುವುದು, ಎರಡು ಬಾರಿ ಉಂಡವನ ಆರೋಗ್ಯ ಹೇಗಿರುವುದು ಹಾಗೂ ಕೂಳ ಬಕ್ಕನ ಆರೋಗ್ಯದ ಗತಿಯೇನು ಎಂಬ ವೈದ್ಯಕೀಯ ಪರಿಜ್ಞಾನವನ್ನು ಕೂಡ ಸರ್ವಜ್ಞ ಕವಿಯು ಹೊಂದಿದ್ದರೆನ್ನಲು ಮೇಲ್ಕಾಣಿಸಿದ ವಚನವೇ ಸಾಕ್ಷಿ. ದೇಹದ ಆರೋಗ್ಯವು ಚೆನ್ನಾಗಿ ಉಳಿಯಬೇಕಾದರೆ ಆಹಾರ ಪದ್ಧತಿಯು ನಿಯಮಿತನವನ್ನು ಪಾಲಿಸಬೇಕು. ಅತಿ ಮಹತ್ವದ ಮಾತನ್ನು ಜನಕೋಟಿಗೆ ಸರ್ವಜ್ಞ ಮೂರ್ತಿಯು ವಚನಗಳ ಮೂಲಕ ಅರುಹಿದ್ದಾರೆ. ಅಂತೆಯೇ ಅವರು ವೈದ್ಯರ ವೈದ್ಯನೆಂದು ಜನತೆಯು ಒಪ್ಪತಕ್ಕ ಮಾತಾಗಿದೆ. ಊಟ ಬಲ್ಲವನಿಗೆ ರೋಗವಿಲ್ಲ ಎಂದು ಅರಿತು ನಿರೋಗಿಗಳಾಗಿ ಜೀವಿಸಲು ನಾವು ಸರ್ವಜ್ಞನವರು ಹಾಕಿಕೊಟ್ಟ ಆಹಾರ ಪದ್ಧತಿಯ ಮಾರ್ಗದಲ್ಲಿ ಸಾಗಬೇಕಾಗುತ್ತದೆ. ಆಹಾರ, ಆರೋಗ್ಯ ಇವುಗಳ ಸರಿಯಾದ ತಿಳುವಳಿಕೆ ಮನುಷ್ಯನಿಗೆ ಬೇಕು. ಅವಿವೇಕಿತನ ಅಥವಾ ಅಜಾಗರೂಕತೆಯಿಂದ ರೋಗ ಉಂಟಾಗುವುದು. ಇದಕ್ಕೆ ಚಿಕಿತ್ಸೆ ಯಾವುದೆಂದರೆ ಅವಿವೇಕತನ ಅಥವಾ ಜಾಗರೂಕತೆಯಿಂದಿರುವುದು. ಉಪಾಧ್ಯಾಯನು ವೈದ್ಯನಿಗಿಂತ ಶ್ರೇಷ್ಠ. ಯಾಕೆಂದರೆ ಮಕ್ಕಳಿಗೆ ಜ್ಞಾನ ವಿಜ್ಞಾನವನ್ನು ಬೋಧಿಸುವುದರ ಮೂಲಕ ಉಪಾಧ್ಯಾಯನು ರೋಗ ರುಜಿನಗಳು ಬಾರದಂತೆ ತಡೆಗಟ್ಟಬಲ್ಲನು. ವೈದ್ಯನಾದವನು ರೋಗ ಬಂದ ನಂತರ ಚಿಕಿತ್ಸೆ ಮಾಡುವನು. ಇದು ಮಹತ್ವದ್ದಲ್ಲ. ಕಾಯಿಲೆಯು ಬಾರದಂತೆ ಮುಂಜಾಗರೂಕತೆಯಿಂದ ವಹಿಸುವುದು, ಜಾಗೃತರಾಗಿರುವಂತೆ ತಿಳುವಳಿಕೆ ಹೊಂದಿರುವುದು ಮಹತ್ವದ್ದಾಗಿದೆ. ಆರೋಗ್ಯ ಮತ್ತು ಆಹಾರದ ಬಗ್ಗೆ ನಾವುಗಳು ಜಾಗರೂಕರಾಗಿದ್ದಲ್ಲಿ ಔಷಧಿಯ ಅಗತ್ಯವೇ ಬೀಳಲಾರದು. ದುರಾಶೆಯೇ ದುಃಖಕ್ಕೆ ಮೂಲ ಎಂಬಂತೆ ನಾಲಿಗೆಯ ಚಪಲತೆಯೇ ಎಲ್ಲ ರೋಗಗಳಿಗೆ ಕಾರಣ. ಆದ ಕಾರಣ ನಮ್ಮ ಆಹಾರ ವಿಹಾರ ಸರಿಯಾಗಿದ್ದರೆ ಯಾವ ರೋಗಕ್ಕೂ ಅವಕಾಶ ಸಿಗುವುದಿಲ್ಲ. ಆರೋಗ್ಯ ರಕ್ಷಣೆಯಾಗಿ, ಆಯುಷ್ಯದ ಪುಷ್ಟಿಯಾಗಿ ಜೀವನದ ಸಫಲತೆ ಲಭಿಸುವುದು. ಎಲ್ಲ ಭಾಗಗಳಲ್ಲಿಯೂ ಮಾನವನಿಗೆ ಆರೋಗ್ಯ ಭಾಗ್ಯವೇ ಪರಮಶ್ರೇಷ್ಠವಾದದ್ದು. ನಮ್ಮ ಜೀವಂತ ದೇಹದ ಒಳಗಿನ ಚೈತನ್ಯ ನಮ್ಮ ನಿಜವಾದ ಔಷಧಿಯಾಗಿರುವುದು. ನಾವು ದಿನಾಲು ತೆಗೆದುಕೊಳ್ಳುವ ಆಹಾರವೇ ನಮ್ಮ ಔಷಧಿಯಾಗಬೇಕು. ನಮ್ಮ ಅಡಿಗೆಯ ಮನೆಯೇ ನಮ್ಮ ಔಷಧಿ ಪೆಟ್ಟಿಗೆಯಾಗಬೇಕು. ನಮ್ಮ ಆಹಾರ ತಯಾರಿಸತಕ್ಕವರು ನಮ್ಮ ಆರೋಗ್ಯ ಮಂತ್ರಿಗಳಾಗಬೇಕು. ಕೆಟ್ಟ ನಡತೆಯು ನಮ್ಮ ದೇಹದ ಮತ್ತು ಮಾನಸಿಕ ರೋಗಗಳಿಗೆ ಕಾರಣವಾಗಿರುವಾಗ ಇದಕ್ಕೆ ಒಳ್ಳೆಯ ನಡತೆಯೇ ಪ್ರಕೃತಿ ಚಿಕಿತ್ಸೆಯಾಗಬಲ್ಲದು. ಇದರ ಹೊರತು ಉಳಿದವು ಹಾನಿಕಾರಕವು. ಹಣ ಕೊಟ್ಟು ಶೀಶೆಗಳಲ್ಲಿ ತುಂಬಿಕೊಂಡು ಬರುವ ಔಷಧಿಯಿಂದ ಒಳ್ಳೆಯ ನಡತೆಯನ್ನು ಕೊಳ್ಳಲು ಬರುವುದಿಲ್ಲ. ಸದಾಚಾರ ಸನ್ನಡತೆಯು ಸಜ್ಜನರ ಸಹವಾಸದಿಂದ ಸಹಜವಾಗಿಯೇ ಲಭಿಸುವಂತಾಗಿರುತ್ತದೆ. ಸಜ್ಜನರೆಲ್ಲ ಒಳ್ಳೆಯ ಆಹಾರವನ್ನೇ ಸೇವಿಸಿಯಾಗಲು ಅವರು ಆರೋಗ್ಯವಂತರಾಗಿ ನಮ್ಮ.